ಊರಾದಂತಹ ಬೆಳಗಾವಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಮ್ಮ ಗೌರವವನ್ನು ಸಲ್ಲಿಸಿ ನಾವೆಲ್ಲರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ನಾಡಿನ ಜನತೆಗೆ, ತಮ್ಮೆಲ್ಲರಿಗೆ ನಮ್ಮ ಶುಭಾಶಯವನ್ನು ನಾನು ಹೇಳ್ತಾ ಇದ್ದೇನೆ. ಭಾರತ ಇವತ್ತು ಜಗತ್ತಿನಲ್ಲಿ ಒಂದು ಸಮೃದ್ಧ, ಶಕ್ತಿಶಾಲಿ, ಅಭಿವೃದ್ಧಿ ದೇಶವಾಗಿ ಹೊರಹೊಮ್ಮುತ್ತಾ ಇರೋದಕ್ಕೆ ಬಹಳ ದೊಡ್ಡ ಕಾರಣ ಅಂದರೆ ನಮ್ಮ ಶ್ರೇಷ್ಠ ಸಂವಿಧಾನ. ಭಾರತದ ಶ್ರೇಷ್ಠ ಸಂವಿಧಾನದ ಕಾರಣದಿಂದಲೇ ಭಾರತ ಇವತ್ತು ಈ ವೇಗದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ ಮತ್ತು ಜಗತ್ತಿಗೆ ಒಂದು ಬಲಿಷ್ಠ ದೇಶ ಭಾರತವಾಗಿ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಇದೆ. ನಮ್ಮ ಸಂವಿಧಾನದ ರಚನೆಯಲ್ಲಿ ಅನೇಕರು ಅನೇಕ ವರ್ಷಗಳ ಕಾಲ ಸುದೀರ್ಘ ಚರ್ಚೆ, ಸಂವಾದಗಳನ್ನೆಲ್ಲವನ್ನೂ ಮಾಡಿ, ವಿಶ್ಲೇಷಣೆಗಳನ್ನೆಲ್ಲವನ್ನೂ ಮಾಡಿ ಭಾರತದ ಸಂವಿಧಾನ ಒಂದು ಶ್ರೇಷ್ಠ ಸಂವಿಧಾನ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಸಮಿತಿಯಲ್ಲಿ ಸುದೀರ್ಘವಾಗಿ ಚರ್ಚಿಸಿ ಒಂದು ಶ್ರೇಷ್ಠ ಸಂವಿಧಾನವನ್ನು ಭಾರತಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಡೋದಕ್ಕೆ ಕಾರಣ ಆಗಿದೆ. ಈ ಸಂವಿಧಾನ ಒಂದು ಬಹಳ ದೊಡ್ಡ ಗ್ರಂಥ, ಲಿಖಿತವಾದ ಗ್ರಂಥ ಇತ್ಯಾದಿ ಇತ್ಯಾದಿ ಅನೇಕ ಹೇಳಿಕೆಗಳಿಗೆ, ಹೆಗ್ಗಳಿಕೆಗಳಿಗೆ ಕಾರಣ ಆಗಿದೆ. ಆದರೆ ಬಹಳ ಎಲ್ಲದಕ್ಕೂ ಮುಖ್ಯವಾಗಿ ಮಾನವೀಯ ಮೌಲ್ಯಗಳನ್ನು, ಸಾಮಾಜಿಕ ಸಮಾನತೆಯ, ಸಾಮಾಜಿಕ ಒಂದು ಭವಿಷ್ಯದ, ರಾಷ್ಟ್ರದ ಭವಿಷ್ಯದ ನಿರ್ಮಾಣದ ಕಲ್ಪನೆಯನ್ನು ಅತ್ಯಂತ ವಿಶಾಲ ದೃಷ್ಟಿಕೋನದಲ್ಲಿ ಅದು ನಿರ್ಮಾಣ ಆಗಿರೋದು, ಅದು ಒಂದು ಜೀವಂತ ಸಂವಿಧಾನ ಅಂತ ಕರೆಸ್ಕೊಂಡಿರೋದಕ್ಕೆ ಕಾರಣ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಾಲ್ಯದ ಜೀವನದಿಂದ ಮುಂದುವರೆದು ವಿದ್ಯಾಭ್ಯಾಸದ ಕ್ಷಣಗಳಲ್ಲಿ ಅವರು ಅನುಭವಿಸಿರುವಂತಹ ಆ ನೋವಿನ ಕಹಿಯ ಆ ಘಟನೆಗಳೆಲ್ಲವೂ ಅದು ಕೇವಲ ನನ್ನೊಬ್ಬನ ನೋವು ಕಷ್ಟ ಅಲ್ಲ, ಅದು ಇಡೀ ಸಮಾಜದ ಜನಸಮುದಾಯದ ಇದು ಭಾವನೆ ಅಂತ ಅರ್ಥಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶ ವಿದೇಶಗಳಲ್ಲಿ ಅಧ್ಯಯನ ಮಾಡಿ ಅವರು ಒಂದು ಜೀವಂತವಾದಂತಹ ಮಾನವೀಯ ಮೌಲ್ಯ ತುಂಬಿರುವಂತಹ ಸಾಮಾಜಿಕ ಸಮಾನತೆ, ಸಾಮಾಜಿಕ ಅವಕಾಶಗಳು ನಿರ್ಮಾಣ ಆಗುವಂಥ ಒಂದು ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿದ್ದಾರೆ.
ನಾವು ಅಂಬೇಡ್ಕರ್ ಅವ್ರನ್ನ ಎಷ್ಟು ಗೌರವಿಸಿದ್ರೂ ಕಡಿಮೆ, ಎಷ್ಟು ಅಭಿನಂದಿಸಿದ್ರೂ ಕಡಿಮೆ. ಅವರಿಗೆ ಭಾರತ ರತ್ನ ಪುರಸ್ಕೃತರು ಮಾತ್ರ ಅಲ್ಲ, ವಿಶ್ವಮಾನ್ಯರು ಅವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹಳ ದೊಡ್ಡ ಸಂವಿಧಾನದ ಒಂದು ಕೆಲಸವನ್ನು ಮಾಡಿ ಭಾರತಕ್ಕೆ ಬೇಕಾದಂಥ ಭದ್ರ ಬುನಾದಿಯನ್ನು ಬ್ರಿಟಿಷರಿಂದ ಹೊರಬಂದ ನಂತರ ಅವರು ಹಾಕಿಕೊಟ್ಟಿದ್ದಾರೆ ಈ ಸಂವಿಧಾನದ ಕಾರಣದಿಂದ. ಹಾಗಾಗಿ ಇವತ್ತು ಅವರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಅವರನ್ನು ನಾವೆಲ್ಲರೂ ನಾಡಿನ ಜನ ಅವರನ್ನು ಸ್ಮರಣೆ ಮಾಡಿಕೊಳ್ಳೋಣ ಮತ್ತು ಅವರ ಆಶಯದ, ಸಂವಿಧಾನದ ಆಶಯದ ಜೀವನವನ್ನು, ಆಡಳಿತವನ್ನು ನಡೆಸೋದಕ್ಕೆ ನಾವೆಲ್ಲರೂ ಕಾರಣೀಕರ್ತರಾಗೋಣ. ಅವರಿಂದ ಪ್ರೇರಣೆಯನ್ನು ಪಡೆದು ನಾವು ನಮ್ಮ ರಾಷ್ಟ್ರೀಯ ಜೀವನದ, ಸಾಮಾಜಿಕ ಜೀವನದ ಜವಾಬ್ದಾರಿಗಳನ್ನು ಅರ್ಥಪೂರ್ಣವಾಗಿ ನಡೆಸೋದಕ್ಕೆ ಕಾರಣರಾಗೋಣ ಅಂತ ನಾನು ನಾಡಿನ ಜನರಲ್ಲಿ, ನಿಮ್ಮೆಲ್ಲರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಡಾಕ್ಟರ್ ಸಂವಿಧಾನದ ಬಗ್ಗೆ ಸುದೀರ್ಘವಾಗಿ ಒಂದು ವಾರಗಳ ಕಾಲ ಚರ್ಚೆ ಮಾಡಿರೋದು ಇಡೀ ದೇಶದ ಇತಿಹಾಸದಲ್ಲಿ ಕರ್ನಾಟಕ ವಿಧಾನಸಭೆ ಮೊಟ್ಟ ಮೊದಲನೇದಾಗಿ ಸಂವಿಧಾನದ ಬಗ್ಗೆ ಚರ್ಚೆ ಮಾಡಿರೋ ವಿಧಾನಸಭೆಗೆ ಅಂತ ಕರ್ನಾಟಕ ಹೆಮ್ಮೆಗೆ ಪಾತ್ರವಾಗಿದೆ. ಇದಲ್ಲದೆ ಸ್ಪೀಕರ್ ಆಗಿ ಸಂವಿಧಾನದ ಬಗ್ಗೆ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗಗಳ ಬಗ್ಗೆ ನಾನು ಅದು ಎಷ್ಟು ಈ ರೀತಿಯ ಒಂದು ವ್ಯವಸ್ಥೆಯೆಲ್ಲ ನಿರ್ಮಾಣ ಆಗುವಾಗ ಸಂವಿಧಾನ ಸಮಿತಿಯಲ್ಲಿ ಚರ್ಚೆ ಆಗಿರೋ ವಿಷಯಗಳಲ್ಲದೆ ಡಾಕ್ಟರ್ ಅಂಬೇಡ್ಕರ್ ಅವರ ದೃಷ್ಟಿಕೋನ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡಿದ್ದೇವೆ. ಡಾಕ್ಟರ್ ಅಂಬೇಡ್ಕರ್ ಅವರಿಗಿದ್ದಂತಹ ಆ ಒಂದು ಇಂಟೆಲೆಕ್ಚುಯಲ್ ಕೆಪಾಸಿಟಿ, ಅಂದರೆ ಒಂದು ಬುದ್ಧಿಮತ್ತೆ ಇದೆಯಲ್ಲ, ಆ ಪ್ರೌಢಿಮೆ ಇದೆಯಲ್ಲ, ಆ ಕಾರಣದಿಂದಾಗಿ ಇಡೀ ರಾಷ್ಟ್ರದ ಕೃಷಿ ಕ್ಷೇತ್ರ, ಕಾರ್ಮಿಕ ಕ್ಷೇತ್ರ, ಆರ್ಥಿಕ ಕ್ಷೇತ್ರ, ವಿದೇಶಿ ನೀತಿಯನ್ನು ಒಳಗೊಂಡಂತೆ ಕೈಗಾರಿಕಾ ನೀತಿ ಇತ್ಯಾದಿ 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 ಕ್ಷೇತ್ರಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರೋ ದೃಷ್ಟಿಕೋನ ಇದೆಯಲ್ಲ, ಅದು ಸದಾ ಸಾರ್ವಜನಿಕ ಜೀವನಕ್ಕೆ ಒಂದು ದಾರಿದೀಪ, ಆ ದಾರಿದೀಪ ಅದು. ಅಂತ ಒಂದು ಶ್ರೇಷ್ಠ ಕೊಡುಗೆಯನ್ನು ಇಡೀ ರಾಷ್ಟ್ರದ ಹಿತಚಿಂತನೆಯಲ್ಲಿ ನೀಡಿದ್ದಾರೆ. ನಾನು ಅವರ ಪುನಾ ಪ್ಯಾಕ್ಟ್ ಇರಬಹುದು, ಅವರ ಬೌದ್ಧ ಧರ್ಮದ ಸ್ವೀಕಾರದ ಹಿನ್ನೆಲೆ ಇರಬಹುದು, ಅವರು ಅವರು ಈ ಸಮಾಜದ ಬಗ್ಗೆ ಹೊಂದಿರುವಂತಹ, ರಾಷ್ಟ್ರದ ಬಗ್ಗೆ ಹೊಂದಿರುವಂತಹ, ನಮ್ಮ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯ ರಕ್ಷಣೆಯಲ್ಲಿ ಅವರು ಕೊಟ್ಟಂತಹ ಅವರ ವಿಚಾರಗಳು ಸದಾ ನಮಗೆ ಸ್ಫೂರ್ತಿಯನ್ನು ಕೊಡುವಂಥದ್ದು. ಹಾಗಾಗಿ ನಾನು ನಮ್ಮ ಯುವ ಪೀಳಿಗೆಯಲ್ಲಿ ವಿನಂತಿ ಮಾಡಿಕೊಳ್ತೇನೆ, ನಾವು ಅಂಬೇಡ್ಕರ್ ಅವರನ್ನು ನೆನಪಿಸ್ಕೊಳ್ತಾ ಅವರ ಜೀವನದನ್ನು ಇನ್ನಷ್ಟು ಹೆಚ್ಚು ಅಧ್ಯಯನ ಮಾಡ್ತಾ, ಅವರ ವಿಚಾರಗಳನ್ನು ಇನ್ನಷ್ಟು ಹೆಚ್ಚು ಅಧ್ಯಯನ ಮಾಡ್ತಾ ನಮ್ಮನ್ನು ನಾವು ಸಾರ್ವಜನಿಕ ಜೀವನದಲ್ಲಿ, ರಾಷ್ಟ್ರ ಜೀವನದಲ್ಲಿ ತೊಡಗಿಸ್ಕೊಳ್ಳೋಣ ಅಂತ ನಾನು ವಿನಂತಿ ಮಾಡ್ತೇನೆ. ಕೊನೆಯದಾಗಿ, ಅಂಬೇಡ್ಕರ್ ಅವರು ಕರ್ನಾಟಕಕ್ಕೆ ಬಂದು ನೂರು ವರ್ಷ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಮೊನ್ನೆ ಹನ್ನೊಂದನೇ ತಾರೀಕು ವಿಧಾನಸೌಧದ ಅಂಬೇಡ್ಕರ್ ಅವರ ಪುತ್ಥಳಿಯ ಎದುರಿನಿಂದ ಭೀಮ ಹೆಜ್ಜೆ ಈ ಒಂದು ರಥಯಾತ್ರೆ ಪ್ರಾರಂಭವಾಗಿದೆ. ಅದು ನಿನ್ನೆ ಕಿತ್ತೂರಿಗೆ ಆಗಮಿಸಿದಾಗ ನಾವೆಲ್ಲ ಜೊತೆಗಿದ್ದು ಅದನ್ನು ಸ್ವಾಗತಿಸಿದ್ದೇವೆ. ನಾಳೆ ನಿಪ್ಪಾಣಿಯೊಳಗೆ ಈ ಭೀಮ ಹೆಜ್ಜೆಯ ಶತಮಾನದ ನೆನಪನ್ನು ಮಾಡಿಕೊಳ್ಳುವಂತಹ ಬಹಳ ದೊಡ್ಡ ಕಾರ್ಯಕ್ರಮವನ್ನು ನಾವು ನಿಪ್ಪಾಣಿಯೊಳಗೆ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ನಡೆಸ್ತಾ ಇದ್ದೇವೆ. ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ನಮ್ಮ ಪಕ್ಷದ ಎಲ್ಲ ಹಿರಿಕಿರಿಯ ಪದಾಧಿಕಾರಿಗಳ ಪರಿಚಯ ಇದ್ದೇ ಇದೆ, ಹಾಗಾಗಿ ನಾನು ಅದಕ್ಕಿನ್ನ ಹೆಚ್ಚು ಸಮಯ ತಗೊಳ್ಳಿಲ್ಲ.
ಸರ್, ಈಗ ಸರ್, ರಾಜ್ಯ ಸರ್ಕಾರ ಈ ಜಾತಿ
ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮದಿನ. ಈ ಜನ್ಮದಿನದ ಶುಭ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯೇ ನಮ್ಮೆಲ್ಲ ಚರ್ಚೆಗೆ ಮುಖ್ಯವಾದ ಕಾರಣ ಆಗಲಿ, ಅದೇ ಇವತ್ತಿನ ದಿನದ ಆದ್ಯತೆ ಆಗಲಿ, ಪ್ರಾಮುಖ್ಯತೆ ಪಡೀಲಿ. ಉಳಿದ ನೀವೇನೇನು ಉಳಿದ ಪ್ರಶ್ನೆಗಳನ್ನು ಕೇಳೋದಿದೆ ಅಥವಾ ನನಗೂ ಹೇಳೋದಕ್ಕೆ ಸಾಕಷ್ಟಿದೆ, ನಾನು ಹೇಳೋದಿದೆ, ಅದನ್ನೆಲ್ಲ ಮತ್ತೊಂದು ದಿನ ಚರ್ಚೆ ಮಾಡೋಣ ನಾವು. ಅಂದರೆ ಇವತ್ತು
ಅಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ ಅಂತೇಳಿ ತಮ್ಮವರೇ
ನಾನು ನಾನು ಮಾತನಾಡಿದರೆ ಮತ್ತೆ ಸಾಕಷ್ಟು ಮಾತನಾಡ್ಬೋದು, ಆದರೆ ಇವತ್ತಿನ ದಿನದ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅವರ ಜನ್ಮದಿನವನ್ನೇ ನಾವು ಸಂತೋಷದಲ್ಲಿ ಸಂಭ್ರಮಿಸೋಣ.
ಮಾತಾಡಿ ಮಾತಾಡಿ ಮಾತಾಡಿ. ಅಲ್ಲ, ನೀವು ಮತ್ತೆ ನೀವು ಸಿಗೋದು ಅಪರೂಪ ಅಲ್ಲ ಸರ್.